ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ ಒಂಬತ್ತು.
ಶಿವಮೊಗ್ಗ ನಗರ ವ್ಯಾಪ್ತಿಯಲ್ಲಿ ಬರುವಂತಹ ವಕ್ಫ್ ಆಸ್ತಿಗಳ ಖಾತೆಯನ್ನು ಹಿಂಡೀಕರಿಸಿ ವಕ್ಫ್ ಆಸ್ತಿಗಳ ಸಂಸ್ಥೆಯ ಹೆಸರಿನೊಂದಿಗೆ ವಕ್ಫ್ ಸ್ವತ್ತು ಎಂದು ಹಿಂಡೀಕರಿಸುವ ಬಗ್ಗೆ ಅಂತ ಅದ್ರ ಬಗ್ಗೆ ಡಿ ಸಿ ಕೇಳಿದಾಗ ಜಿಲ್ಲಾಧಿಕಾರಿಗಳಿಗೆ ಕಾರ್ಪೊರೇಷನ್ Commissioner ಆಗಿದ್ದವ್ರು ಯಾರೋ ಗೊತ್ತಿಲ್ಲ ನನಗೆ, ಆ
Charulata madam, Charulata madam.
ಅವರೆಲ್ಲ ಅಂತಾರೆ, ಯಾರೋ ಅವಾಗ ಉತ್ತರ ಕರ್ನಾಟಕದವ್ರು ಯಾರೋ ಇದ್ದಾರಂತ ನನಗೆ ಐಡಿಯಾ ಇಲ್ಲ. ಎನಿಯಂ ಆಯುಕ್ತರು ಶಿವಮೊಗ್ಗ ಮಹಾನಗರ ಪಾಲಿಕೆ ಶಿವಮೊಗ್ಗ ಇವರು ಡಿ ಸಿ ಪತ್ರ ಬರೆದಿದ್ದಾರೆ ಐದು ಆರು ಎರಡ್ ಸಾವಿರದ ಹದಿನೆಂಟರಲ್ಲಿ. ತುಂಬಾ ಸ್ಪಷ್ಟವಾಗಿ ಇದರಲ್ಲೆಲ್ಲ ಮೆನ್ಷನ್ ಮಾಡಿದ್ದಾರೆ. ಈ ಜಾಗ ಒಂದು ಅವರು ಅದೇ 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 ನೋಡ್ತಾ ಇದ್ದೀನಿ ನಾನು. ಸದರಿ ಜಾಗದ ರಸ್ತೆ ಮಾರ್ಜಿನ್ಗೂ ಹಾಗೂ ಇತರೆ ಕಾಮಗಾರಿಗಳಿಗಾಗಿ ಸರಿಯಾದ ಮಾಹಿತಿ ಇರುವುದಿಲ್ಲ ಹಾಗೂ ಗೆಜೆಟ್ ನೋಟಿಫಿಕೇಶನ್ನಲ್ಲಿ ಏಳು ಎಂಟು ಹನ್ನೆರಡು ಮತ್ತು ಹದಿನಾರರಲ್ಲಿ ಈದ್ಗಾ ಸುನ್ನಿ ಶಿವಮೊಗ್ಗ ನಗರ ಎಂದು ಇದ್ದು ಒಂದ್ ಎಕರೆ ಇಪ್ಪತ್ತು ಗುಂಟೆ ಅಳತೆ ಇರುತ್ತದೆ ಬರ್ದಿದ್ದಾರೆ. ಅದರದ್ದು ಕೂಡ ನಾನು ಡಿ ಸಿ ಬರೆದ ಪತ್ರದ ದಾಖಲೆ ಕೂಡ ಕೊಡ್ತಾ ಇದ್ದೀನಿ. ಇದ್ರದ್ದು ಎಲ್ಲ ದಾಖಲೆಗಳು ಇದೆ. ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, ಯಾವ ಕಾರಣಕ್ಕೂ ಇದು ಕಾರ್ಪೊರೇಷನ್ ಆಸ್ತಿ. ಇದ್ರ ಸ್ಪಷ್ಟವಾಗಿ ನನಗೆ, ಯಾಕೆಂದ್ರೆ ನಾವು ಇಷ್ಟು ಬಂದು ನಿಮ್ ದಾಖಲೆ ಸಮೇತ ಯಾಕೆ ಕೊಡ್ತಾ ಇದೀವಿ ಅಂತಂದ್ರೆ, ನೀವು ಕಾರ್ಪೊರೇಷನ್ ಬಂದಿದ್ದೀರಿ, Commissioner ಆಗಿ ಬಂದಿದ್ದೀರಿ, ನಿಮ್ಗೆ ಯಾವ ಪ್ರೆಷರು ಬರಬಾರ್ದು. ಯಾವ್ದೋ ಮಂತ್ರಿಗಳು ಇನ್ಯಾರೋ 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 ಒತ್ತಾಯ ಮಾಡಿ ಇದನ್ನ ಮುಸಲ್ಮಾನರು ನೀವು ಬರ್ಕೊಡಿ ಅನ್ನೋಂಥ ಪ್ರೆಷರ್ ನೀವು ಈಲ್ಡಾದ್ರೆ ಶಿವಮೊಗ್ಗ ಶಿವ ಇಡೀ ಶಿವಮೊಗ್ಗ ದೊಡ್ಡ ಸಮಸ್ಯೆಗಳಾಗುತ್ತೆ. ನೀವು ಹಂಗಾಗಲ್ಲ, ನೀವು ಅಂತವ್ರಲ್ಲ, ನನಗೆ ಗೊತ್ತು. ಆ ವಿಶ್ವಾಸದಲ್ಲೇ ನಿಮ್ಗೆ ಅನುಕೂಲ ಆಗಲಿ ಅಂತ ಕಂಪ್ಲೀಟ್ ದಾಖಲೆಗಳ ಸಮೇತ ನಾವು ಬಂದಿದ್ದೀವಿ.
ನೀವೇನು ಬಾಯಿ ಬಿಡ್ತಾ ಇಲ್ಲ?
ಅಲ್ಲ, ಕೇಳಿಸ್ಕೊತಾ ಕೇಳಿಸ್ಕೊತಾ
ಹಾ, ಕೇಳಿಸ್ಕೊತಾ ಇದ್ದೀನಿ. ನಾನೇ ಕೇಳ್ತಿದ್ದೀನಿ ಅಂದ್ರೆ ಹಾ
ಆಮೇಲೆ ಮತ್ತೆ ಮೋರ್ ಓವರ್ ಇನ್ನು ಒಂದು ಕೇಳಿಸ್ಕೊತಾ ಇದ್ದೀನಿ ಒಂದು ಪಾಯಿಂಟ್. ಎರಡನೇ ಪಾಯಿಂಟ್, ಇದು ಜಡ್ಜ್ಮೆಂಟ್ ಇನ್ನ ರಿಸರ್ವ್ ಇದೆ ಎರಡನೇ ಪಾಯಿಂಟ್.
ಹೌದು ಹೌದು
ಆಮೇಲೆ ಮೂರನೇದು, ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತೆ ಇನ್ನೊಂದು ಪಿಟಿಷನ್ ಹಿಯರಿಂಗ್ ಇದೆ ಶುಕ್ರವಾರ.
ಹ್ಮ್ ಹ್ಮ್
ಸೊ ಹಾಗಾಗಿ ನಾನು ಆ, ಅಧಿಕಾರಿತ ಸ್ಥಾನದಲ್ಲಿ ಕುತ್ಕೊಂಡು ಈಗ ನಾನು ಯಾವ ತರದನ್ನು ಕೂಡ ಕಾಮೆಂಟ್ ಮಾಡೋದು ಆ, ಅದು ತಪ್ಪಾಗ್ತದೆ.
ನಾನು ನೀವು ಕಾಮೆಂಟ್ ಮಾಡಿ ಅಂತಾನೆ ಹೇಳ್ತಿಲ್ಲ, ಜಡ್ಮೆಂಟ್ ಕೊಡಿ ಅಂತಾನೆ ಹೇಳ್ತಿಲ್ಲ.
ಎಸ್, ನಾನು ಗಮನಿಸ್ತಾ ಇದ್ದೀನಿ, ತಾವು ಹೇಳ್ತಾ ಇರೋದೆಲ್ಲ ಕೇಳಿಸ್ಕೊತಾ ಇದ್ದೀನಿ.
ನಾ ಹಾ ಎಸ್, ಇವಾಗ ಗಮನಿಸ್ತಾ ಇದ್ದೀರಾ. ನಾನ್ ದಾಖಲೆ ಸಮೇತ ಕೊಟ್ಟಿದ್ದು ಯಾವ್ದಾದ್ರು ಕೂಡ ಇದರಲ್ಲಿ ವ್ಯತ್ಯಾಸಗಳಿದ್ರೆ ನನಗೆ ತಿಳಿಸಿ. ನಾನು ಅದಕ್ಕೋಸ್ಕರ ಇದು ಸುಮ್ ಸುಮ್ಮನೆ ನಾವು ನಮ್ಮ ಜಾಗ ಇದು ಕಾರ್ಪೊರೇಷನ್ ಜಾಗ ಅಂತ ನಾವು ಬರಕ್ ಸಾಧ್ಯ ಇಲ್ಲ. ಏನ್ ಸರ್ ಇನ್ನೇನೋ ಹೇಳೋದಿದ್ಯಾ? ನಿಮ್ಗೆ ಆಗ್ಬಾರ್ದು. ನೀವು ಏನೇ ಕಳಿಸ್ತೀರೋ ಆ ಕಳಿಸಿದ್ರ ಮೇಲೆ ನಿಮ್ದು ಭವಿಷ್ಯ ನಿಂತಿದೆ, ಶಿವಮೊಗ್ಗ ನಗರದ ಹಿಂದೂಗಳದ್ದು ಭವಿಷ್ಯ ನಿಂತಿದೆ. ಯಾಕೆಂತಂದ್ರೆ ಏನೇನೋ ಕಳ್ಸಕ್ ಬರೋದಿಲ್ಲ, ಅದಕ್ಕೋಸ್ಕರ ನಿಮ್ಮ ಹತ್ರ ಬಂದಿರೋದು. ಈಗ ಅಲ್ಲಿ ಇವತ್ತಲ್ಲ, ನೂರಾರು ವರ್ಷಗಳಿಂದ ಜಿಲ್ಲಾಧಿಕಾರಿ, ಆರ್ ಟಿ ಒ ಕಚೇರಿ, Jayanagar police station, State Bank of India, ಇನ್ನೂ ಹತ್ತು ಹಲವು ಖಾಸಗಿ ವಾಣಿಜ್ಯ ವ್ಯವಹಾರ ನಡೆಸಿರೋ ಸ್ಥಳ. ಅದು ಮಧ್ಯಭಾಗ ಆಗಿರೋದ್ರಿಂದ ಅದನ್ನೆಲ್ಲರೂ ಬಳಸ್ಕೋತಾ ಇದ್ದಾರೆ, ಪಾರ್ಕಿಂಗ್ ಎಲ್ಲದಕ್ಕೂ ಬಳಸ್ಕೋತಾ ಇದ್ದಾರೆ. ಮತ್ತು ನಿಮ್ದು ಅದು ಕಾರ್ಪೊರೇಷನ್ಗೆ ಉಳಿಸ್ಕೋಬೇಕು, ಯಾವ ಕಾರಣಕ್ಕೂ ಕೂಡ ಮುಸಲ್ಮಾನರು ಪ್ರಯತ್ನ ಮಾಡ್ತಾರಂತ ವಕ್ಫ್ ಬೋರ್ಡ್ಗೆ ಅದು ಹೋಗಬಾರ್ದು ಅನ್ನೋದಕ್ಕೋಸ್ಕರ ದಾಖಲೆಗಳ ಸಮೇತ ಇವತ್ತು ಮಾನ್ಯ ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ದಾಖಲೆ ಸಮೇತ ಕೊಟ್ಟಿದ್ದೀವಿ. ಅವರು ಅದನ್ನು ಪರಿಶೀಲನೆ ಮಾಡಿಬಿಟ್ಟು ಇದು ಉಳಿಸೋಂಥ ಪ್ರಯತ್ನ ಮಾಡೋದಕ್ಕೆ ಗಮನಿಸ್ತೀನಿ ಅಂತ ಅಂಶ ಕೂಡ ಹೇಳಿದ್ದಾರೆ.